ಜಯಂತಿ ಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಾಷ್ಟ್ರೀಯ ಮಹಿಳಾ ವೇದಿಕೆ ಇವತ್ತೇನು ಮಹಿಳೆಯರು ಸಮಾನತೆಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ವೇದಿಕೆ ಮುಖಾಂತರ ಮಹಿಳೆಯವ್ರನ್ನ ತರಬೇಕು ಅಂತ ಹೇಳಿ ರಾಷ್ಟ್ರೀಯ ಮಹಿಳಾ ವೇದಿಕೆನ ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿ ಅವರ ಹುಟ್ಟುಹಬ್ಬನು ನೂರಾರು ವರ್ಷಗಳ ಅವರ ಆರೋಗ್ಯ ಆಗಿರಲಿ, ಆರ್ಥಿಕವಾಗಿರಲಿ, ಎಲ್ಲ ರೀತಿಯ ಅವರ ಸಮೃದ್ಧಿಯಾಗಿ ಜೀವನ ನಡೆಸಲಿ.
ನನ್ನ ಜನ್ಮದಿನದ ದಿವಸ ನಾನು ಒಂದು ರಾಷ್ಟ್ರೀಯ ವೇದಿಕೆಯನ್ನು ಮಾಡಬೇಕು ಅಂತ ಭಾಳ ದಿವಸದ ಒಂದು ಕನಸನ್ನು ನಾನು ಇವಾಗ ಈಡೇರಿಸ್ಕೊಂಡಿದ್ದೀನಿ. ಯಾಕೆ ನಾನು ಅಂತಾರಾಷ್ಟ್ರೀಯ ಮಹಿಳಾ ದಿನ ವೇದಿಕೆಯನ್ನು ಮಾಡಿದ್ದೀನಿ ಅಂದರೆ, ಒಂದು ಹೆಣ್ಮಕ್ಳಿಗೆ ಒಂದು ಅರಿವು ಮೂಡಿಸೋ ಅಂತ ಒಂದು ಕೆಲಸ ಮಾಡಬೇಕು.
ಜಯಂತಿಯವರು ಸಂಘಟನೆ ಮಾಡಿದ್ದೀರಾ, ಸೇವೆ ಮಾಡ್ತಾರೆ. ಈ ನಾನು ಹೇಳ್ತಾನೆ ಕಿ ಯಾವುದು ಧರ್ಮ ಇಲ್ಲಿ ದುಡ್ಡು ಧರ್ಮ, ಮಾನವ ಸೇವಾ, ಮಾನವ ಧರ್ಮ. ಯಾವುದು ಮಾನವ ಸೇವಾ ಅದು ಮಾಡ್ತಾರೆ, ಇದೇ ದುಡ್ಡು ಧರ್ಮ. ನಮ್ಮ ಜಿತೋ ಸಂಸ್ಥಾ ಕೊರೋನಾ ಕಾಲದಲ್ಲಿ 15 ಲಕ್ಷ ಜನಕ್ಕೆ ಊಟ ಕೊಟ್ಟಿದ್ದ ಒನ್ ಮಂತ್ಗೆ. 15 ಲಕ್ಷ ಜನಕ್ಕೆ. ಸಮಸ್ತ ಜೈನ್ಗಳು 50 ಲಕ್ಷ ಜನಕ್ಕೆ ಊಟ ಕೊಟ್ಟಿದ್ದ ಕೊರೋನಾ ಕಾಲ್ಗೆ.
ಇವತ್ತು ಬಹಳ ವಿಶೇಷದ ಒಂದು ಸಂದರ್ಭ, ಜಯಂತಿ ಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಾಷ್ಟ್ರೀಯ ಮಹಿಳಾ ವೇದಿಕೆ ಇವತ್ತೇನು ಮಹಿಳೆಯರು ಸಮಾನತೆಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಮಹಿಳೆಯರ ವಿರುದ್ಧ ಏನು ದೌರ್ಜನ್ಯಗಳು ನಡೀತಾ ಇದೆ. ಇವತ್ತು ಮಹಿಳೆಯರು ನಾವು ಪ್ರತಿನಿತ್ಯ ಒಂದು ಮಾಧ್ಯಮದಲ್ಲಿ ನೋಡೋದಾಗಿರಲಿ, ಪೇಪರ್ ಓದೋದಾಗಿರಲಿ, ಒಂದಲ್ಲ ಒಂದು ಘಟನೆಗಳನ್ನ ನಾವು ನೋಡ್ತಾ ಇರ್ತೇವೆ. ಒಂದು ಅತ್ಯಾಚಾರದ ಪ್ರಕರಣ, ಇಲ್ಲ ಅವ್ರಿಗೆ ಕೊಚ್ಚಿ ಕೊಲೆ ಮಾಡಿದ್ದಾರೆ ಅನ್ನೋ ಪ್ರಕರಣ, ಅಥವಾ ಒಂದು ಸಣ್ಣ ಹೆಣ್ಮಕ್ಳಿಗೆ ಅತ್ಯಾಚಾರದ್ದು ಈಗಾಗಲೇ ಸಾಕಷ್ಟು ಪ್ರಕರಣಗಳು ನಾವು ನೋಡ್ತಾ ಇರ್ತೇವೆ. ಇವತ್ತು ಮಹಿಳೆಯವ್ರಿಗೆ ತಲುಪಬೇಕಿದೆ ನಾವು, ಅಂದರೆ ಒಂದು ವೇದಿಕೆ ಮುಖಾಂತರ ಮಹಿಳೆಯವ್ರನ್ನ ತರಬೇಕು ಅಂತ ಹೇಳಿ ರಾಷ್ಟ್ರೀಯ ಮಹಿಳಾ ವೇದಿಕೆನ ಪ್ರಾರಂಭ ಮಾಡಿದ್ದೇವೆ. ಆ ರಾಷ್ಟ್ರೀಯ ಮಹಿಳಾ ವೇದಿಕೆಯಿಂದ ಲಕ್ಷಾಂತರ ಜನ ಹೆಣ್ಮಕ್ಳನ್ನ ಏನು ದೌರ್ಜನ್ಯಕ್ಕೇನು ಒಳಗಾಗಿದ್ದಾರೆ ಅವ್ರಿಗೆ ಸಾಂತ್ವನ ಹೇಳುವಂಥದ್ದು, ಅವ್ರಿಗೆ ಧೈರ್ಯ ತುಂಬುವಂಥದ್ದು, ಆ ಮಹಿಳೆಯವ್ರನ್ನ ಸಮಾಜ ಮುಖಿಯಾಗಿ ಏನು ಅವ್ರಿಗೆ ತರಬೇಕು ಅಂತ ಹೇಳಿ ಹೊಟ್ಟಿದ್ದೇವೆ. ಅದನ್ನ ಸಾವಿರಾರು ಜನ ಹೆಣ್ಮಕ್ಳು ಈ ವೇದಿಕೆ ಮುಖಾಂತರ ಆಗಲಿ, ಪ್ರತಿ ಜಿಲ್ಲೆಗಳು, ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಈ ಸಂಘಟನೆ ಸ್ಥಾಪನೆ ಮಾಡುವಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಅವರ ಹುಟ್ಟುಹಬ್ಬನು ನೂರಾರು ವರ್ಷಗಳ ಅವರ ಆರೋಗ್ಯ ಆಗಿರಲಿ, ಆರ್ಥಿಕವಾಗಿರಲಿ, ಎಲ್ಲ ರೀತಿಯ ಅವರ ಸಮೃದ್ಧಿಯಾಗಿ ಜೀವನ ನಡೆಸಲಿ, ಸಮೃದ್ಧಿಯಾಗಿ ಅವ್ರ ಜೀವನದಲ್ಲಿ ಮುಂದೆ ಬರಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಸೇರಿ ಇವತ್ತು ವಿಶೇಷವಾಗಿ ವಿಜೃಂಭಣೆಯಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ಕೇಳುವಂಥದ್ದು ಸಮಾನತೆಗಾಗಿ ಹೋರಾಟ ನಡೀತಾ ಇದೆ. ಮಹಿಳೆಯವರು ಸಮಾನತೆಗಾಗಿ ಹೋರಾಟಗಳನ್ನ ಕೇಳ್ತಾ ಇದ್ದಾರೆ. ಆ ಒಂದು ಹೋರಾಟದ ಹಕ್ಕು ಅವ್ರು ಕೊಡಿ. ಅವರ ಹೋರಾಟದ ಪ್ರತಿಫಲವಾಗಿ ಇವತ್ತು ನಾವು ರಾಷ್ಟ್ರಪತಿ ನೋಡಿದ್ರೆ ಮಹಿಳೆಯವರಿದ್ದಾರೆ. ಇವತ್ತು ಇನ್ನ ಕೊರಗಿದೆ, ಪ್ರಧಾನಮಂತ್ರಿ ಇವತ್ತು ಇಂದಿರಾ ಗಾಂಧಿ ಅವರಾಗಿದ್ರು. ಅದೇ ರೀತಿ ಸಾಕಷ್ಟು ಮುಖ್ಯಮಂತ್ರಿಗಳನ್ನ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಎಲ್ಲ ನೋಡಿದ್ದೇವೆ. ಆದರೂ ಕೂಡ ಇಲ್ಲಿವರೆಗೂ ಒಂದು ಸಮಾನತೆ ಬಂದಿಲ್ಲ. ಅವ್ರ ಮೇಲೆ ಆಗ್ತಾ ಇರೋಂಥ ದೌರ್ಜನ್ಯ ನಿಂತಿಲ್ಲ. ಆ ದೌರ್ಜನ್ಯ ಹೋಗ್ಲಾಡಿಸ್ಲಿಕ್ಕೆ, ಆ ದೌರ್ಜನ್ಯ ನಿಲ್ಲಬೇಕು. ಆ ಒಂದು ಕಾನೂನು ಈಗಾಗಲೇ ಕಾನೂನು ಇದೆ. ಹೆಣ್ಮಕ್ಳನ್ನ ಮುಟ್ಟಿದ್ರೆ 353 ಆಗುವಂಥದ್ದು. ಇವತ್ತು ಹೆಣ್ಮಕ್ಳನ್ನ ಒಂದು ಬೇರೆ ರೀತಿಯ ವಾತಾವರಣ ಕಲ್ಪಿಸಿದ್ರೆ ಪೋಕ್ಸೋ ಅಡಿಯಲ್ಲಿ ಇವತ್ತು ಚಿಕ್ಕ ಹೆಣ್ಮಕ್ಳು ಪೋಕ್ಸೋ ಅಡಿಯಲ್ಲಿ ಪ್ರಕರಣಗಳು ದಾಖಲಾಗ್ತಾ ಇದೆ. ಆಮೇಲೆ ಅತ್ಯಾಚಾರ ಪ್ರಕರಣಗಳು ದಾಖಲಾಗ್ತಾ ಇದೆ. ಆದರೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾನೂನಿದ್ರು ಕೂಡ ಇಲ್ಲಿವರೆಗೂ ಆ ಕಾನೂನನ್ನ ಸರಿಯಾದ ರೀತಿಯಲ್ಲಿ ಬಳಸಿದ್ರು ಕೂಡ ಎಲ್ಲೋ ಒಂದ್ ಕಡೆ ಇನ್ನೂ ಹೆಣ್ಮಕ್ಳಿಗೆ ದೌರ್ಜನ್ಯ ಆಗ್ತಾ ಇದೆ. ಅದು ಸರಿ ಹೋಗ್ಬೇಕು. ಆ ಒಂದು ವಿಚಾರವಾಗಿ ನಾವು ಸರ್ಕಾರದಲ್ಲಿ ಬಯಸ್ತಾ ಇದ್ದೇವೆ, ಸರ್ಕಾರಕ್ಕೆ ಕೇಳ್ತಾ ಇದ್ದೇವೆ, ದಯವಿಟ್ಟು ಅವರ ಹೋರಾಟನ ಪರಿಗಣಿಸಿ ಅವರ ಮುಂಚೂಣಿಗೆ ತರುವಂಥ ಕೆಲಸ ಮತ್ತು ಅವರ ಪ್ರತಿಯೊಂದು ಅವ್ರಿಗೆ ಆಗ್ಬೇಕಿರುವಂಥ ಸಾಕಷ್ಟು ಸಮಸ್ಯೆಗಳು ಅವರು ಈಗಾಗಲೇ ನಾವು ನೋಡಿದ್ದೇವೆ, ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಆ ಸಮಸ್ಯೆಗಳಿಂದ ಹೊರಗಡೆ ತರುವಂಥದ್ದು. ಆಮೇಲೆ ಎಲ್ಲ ಹೆಣ್ಮಕ್ಳುಗಳು ಮದ್ಯ ಏನಿದೆ ಅದನ್ನ ಇದು ಬ್ಯಾನ್ ಮಾಡಬೇಕು ಅಂತ ಹೋರಾಟಗಳು ನಡೀತಾ ಇದೆ. ಸಾಕಷ್ಟು ಉತ್ತರ ಕರ್ನಾಟಕದ ಹೆಣ್ಮಕ್ಳನ್ನ ನಾವು ನೋಡಿದ್ದೇವೆ, ಆ ಕುಡಿತಕ್ಕೆ ಒಳಗಾಗಿದ್ದಾರೆ. ಆ ಕುಡಿತನ ಬಂದ್ ಮಾಡಿ, ಬ್ಯಾನ್ ಮಾಡಿ ಅಂತ ಹೋರಾಟ ನಡೀತಾ ಇದೆ. ಅದನ್ನ ಆಗಬೇಕು. ಆಮೇಲೆ ಮಹಿಳೆಯರು ಈಗಾಗಲೇ ನಾವು ಪಬ್ಗಳಲ್ಲಿ ಇನ್ನೊಂದು ಕಡೆ ನೋಡ್ತಾ ಇದ್ದೀವಿ, ನಮ್ಮ ಸಂಸ್ಕೃತಿ ಹಾಳಾಗ್ತಾ ಇದೆ. ಅವ್ರಿಗೆ ಸರಿಯಾದ ರೀತಿ ಬಟ್ಟೆಗಳನ್ನ ಹಾಕ್ಸುವಂಥ ಕೆಲಸನೂ ಕೂಡ, ಆಮೇಲೆ ಅವರ ಎಲ್ಲಿ ದೌರ್ಜನ್ಯಕ್ಕೆ ಒಳಗಾಗ್ತಾರೆ ಅದನ್ನು ಸರಿಪಡಿಸುವಂಥ ಕೆಲಸ ಸರ್ಕಾರ ಮಾಡಬೇಕು, ಒಳ್ಳೆಯ ರೀತಿಯಲ್ಲಿ ಅವ್ರ ಜೊತೆ ನಿಲ್ಲಬೇಕು ಅಂತ ಹೇಳಿ ಹೋರಾಟ ನಡೀತು.
ನಾನು ನಿಮ್ಮ ಮನೆಯ ಮಗಳು ಜಯಂತಿ ಗೌಡ ಮಾತಾಡ್ತಾ ಇರೋದು. ಇವತ್ತು ಏನು ನನ್ನ ತಂದೆ ತಾಯಿ ನನಗೆ ಜನ್ಮವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಅರ್ಥವನ್ನು ಕಲ್ಪಿಸ್ಬೇಕು. ನಾನು ಒಂದು ಭೂಮಿಗೆ ನನ್ನನ್ನು ತಂದುಬಿಟ್ಟಿದ್ದಾರೆ, ಅದಕ್ಕೊಂದು ಅರ್ಥವನ್ನು ಕಲ್ಪಿಸೋಕ್ಕೋಸ್ಕರ ನನ್ನ ಜನ್ಮದಿನದ ದಿವಸ ನಾನು ಒಂದು ರಾಷ್ಟ್ರೀಯ ವೇದಿಕೆಯನ್ನು ಮಾಡಬೇಕು ಅಂತ ಭಾಳ ದಿವಸದ ಒಂದು ಕನಸನ್ನು ನಾನು ಇವಾಗ ಈಡೇರಿಸ್ಕೊಂಡಿದ್ದೀನಿ. ಯಾಕೆ ನಾನು ಅಂತಾರಾಷ್ಟ್ರೀಯ ಮಹಿಳಾ ದಿನ ವೇದಿಕೆಯನ್ನು ಮಾಡಿದ್ದೀನಿ ಅಂದರೆ, ಒಂದು ಹೆಣ್ಮಕ್ಳಿಗೆ ಒಂದು ಅರಿವು ಮೂಡಿಸೋ ಅಂತ ಒಂದು ಕೆಲಸ ಮಾಡಬೇಕು. ಯಾಕೆಂದರೆ ಇವತ್ತು ರೌಡಿ ಕೇಡಿಗಳ ಥರ ಹೆಣ್ಮಕ್ಳನ್ನ ಹಿಂದೆಲ್ಲ ಆ ರೌಡಿ ಕೊಚ್ಚಾಕಿದ್ರು, ಈ ರೌಡಿ ಕೊಚ್ಚಾಕಿದ್ರು ಅಂತ ಬರ್ತಾ ಇತ್ತು. ಇವಾಗ ಹಂಗಲ್ಲ, ಅಲ್ಲೊಂದು ಹೆಣ್ಮಕ್ಳು ಲವ್ ಒಪ್ಕೊಳ್ಳಿಲ್ವಂತೆ, ಇವಳು ಏನೋ ಮಾಡಿಲ್ಲಂತೆ, ಕೊಚ್ಚಿ ಕೊಚ್ಚಿ ರೋಡ್ರಲ್ಲಿ ಬಿಸಾಕ್ತಾ ಇದ್ರೆ ಎಲ್ಲೋ ನಮಗೆ ಒಂಥರ ಭಾಳ ನೋವು ಆಗ್ತಾ ಇದೆ. ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ, ಒಳ್ಳೆ ರೀತಿ ನ್ಯಾಯ ಸಿಗ್ತಾ ಇಲ್ಲ, ಹಂಗಂಗೆ ಮುಚ್ಚಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಸರ್ಕಾರ, ಇಡೀ ನಮ್ಮ ಕರ್ನಾಟಕ, ನಮ್ಮ ರಾಷ್ಟ್ರೀಯ ಒಂದು ಜನತೆ ತಿರುಗಿ ನೋಡೋ ಅಂತ ಒಂದು ಕೆಲಸವನ್ನ ನಾನು ಮಾಡಬೇಕು. ಹೆಣ್ಮಕ್ಳು ಶಕ್ತಿ ಬರ್ತಾ ಇದೆ ಅಂತ ಒಂದು ಭಯ ಉಡ್ಕೋಬೇಕು. ಆ ಥರ ಒಂದು ವೇದಿಕೆಯನ್ನ ನಾನು ಮಾಡಬೇಕು ಅನ್ನೋದು ನನ್ನ ಒಂದು ಕಾನ್ಸೆಪ್ಟ್ ಇದೆ. ಆಮೇಲೆ ನನ್ನ ತಂದೆಯ ಒಂದು ದಾರಿಯಲ್ಲಿ ನಾನು ಹೋಗ್ತಾ ಇದ್ದೀನಿ. ನನ್ನ ತಂದೆಯ ಹೆಸರನ್ನ ನಾನು ಉಳಿಸ್ಬೇಕು. ಇವತ್ತು ಕೂಡ ಅವರು ಸಾಕಷ್ಟು ಒಂದು ಹೋರಾಟಗಾರರು, ಅವರು ಒಂದು ಪಕ್ಷದ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಜನಕ್ಕೆ ಗೌರ್ಮೆಂಟ್ ಕೆಲಸವನ್ನು ಕೊಟ್ಟಿದ್ದಾರೆ. ಸಾಕಷ್ಟು ಅವರ ಹೆಸರನ್ನು ಹೇಳ್ಕೊಂಡು ಒಂದು ಊಟವನ್ನ ಮಾಡ್ತಾ ಇದ್ದಾರೆ. ಹಾಗೆ ನಾನು ಕೂಡ ಎಲ್ಲ ಒಂದು ಹಚ್ಚಿವನ್ನ ಮಾಡಬೇಕು. ನಾನಿವತ್ತು ನಾನು ಹೇಳ್ತೀನಿ, ನನ್ನ ಮಕ್ಳುಗಳು ಕೂಡ ಪಾಪ ಮಕ್ಳಿಗೆಲ್ಲ ಹಾಳಲ್ಲ, ಅವ್ರ ಜೊತೆಯಲ್ಲಿ ನಾನು ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ನಾನು ಇರೋಕ್ಕಾಗ್ತಾ ಇಲ್ಲ ಅಂತ. ಆದರೆ ಅವ್ರಿಗೊಂದೊಂದು ದಾರಿಯನ್ನು ನಾನು ಮಾಡಿ ಇವತ್ತು ಈಚೆಗೆ ಬಂದಿದ್ದೀನಿ. ನಾನು ಒಂದು ಅಚೀವ್ ಮಾಡಬೇಕು. ಎಲ್ಲ ನಾನು ಒಂದು ಒಳ್ಳೆ ರೀತಿಯಲ್ಲಿ ಒಂದು ನ್ಯಾಯವನ್ನು ಕೊಡಿಸೋ ಅಂಥ ಕೆಲಸವನ್ನು ಮಾಡಬೇಕು. ಇವತ್ತು ನ್ಯಾಯ ಸಿಗ್ತಾ ಇಲ್ಲ, ಎಲ್ಲೋ ಅಧರ್ಮ, ಕೆಟ್ಟ ಧರ್ಮಕ್ಕೆ ನಾವು ಎಲ್ಲ ಒಳಗಾಗ್ತಾ ಇದ್ದೀವಿ. ಹೆಣ್ಮಕ್ಳೆಲ್ಲ ರೋಡಲ್ಲಿ ಕೊಚ್ಚಾಗ್ತಾ ಇದ್ದಾರೆ, ಎಲ್ಲೋ ಒಂಥರ ಕರಳು ಚುಚ್ಚು ಬರ್ತಾ ಇದೆ ಹೆಣ್ಮಕ್ಳುಗಳನ್ನ. ಅದಕ್ಕೆ ಮತ್ತೆ ಕೆಟ್ಟ ರೀತಿಯಲ್ಲಿ ಬಳಸ್ಕೋತಾ ಇದ್ದಾರೆ. ಇವತ್ತು ಒಂದು ಕೂಲಿ ಮಾಡೋ ಅಂಥವ್ರನ್ನ, ಎಲ್ಲ ಒಂದು ಮನೆಯಲ್ಲಿ ಕೆಲಸ ಮಾಡೋ ಅಂಥವ್ರನ್ನೆಲ್ಲ ಬಳಸ್ಕೋತಾ ಇದ್ದಾರೆ. ನಾವು ಧ್ವನಿ ಎತ್ತಿ ಮಾತಾಡೋಕ್ಕಾಗ್ತಾ ಇಲ್ಲ, ಆದ್ರೆ ಮಾತಾಡ್ತೀವಿ, ಮಾತಾಡ್ತೀವಿ, ಬಿಡಲ್ಲ ಇದನ್ನ. ನಾವು ಒಬ್ಬರೇ ಆಗ್ಲಿ, ನಾವು ಇವತ್ತು ಭೂಮಿಯಲ್ಲಿ ಹುಟ್ಟಿದೀವಿ, ಈ ನ್ಯಾಯಕ್ಕಾಗಿ, ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತಿ ನ್ಯಾಯಕ್ಕಾಗಿ ನಾವು ಮಡದರೆ ಪರವಾಗಿಲ್ಲ, ಅದೊಂದು ಹೆಸರಾಗುಳಿಬೇಕು. ಇದಕ್ಕೆ ನಾವು ಧ್ವನಿ ಎತ್ತಿ ಎತ್ತೀವಿ. ಮತ್ತೆ ಇವತ್ತು ಒಂದು ಕಾನೂನಲ್ಲಿ ನಮ್ಗೆ ಒಂದು ಸ್ಟೇಷನ್ಗಳಲ್ಲಾಗಿರ್ಬೋದು, ಯಾವುದೋ ಒಂದು ಕಾನೂನಾತ್ಮಕವಾಗಿ ಆಗಿರ್ಬೋದು, ನ್ಯಾಯ ಸಿಗ್ತಾ ಇಲ್ಲ. ಅದ್ ನ್ಯಾಯ ಕೊಡ್ಸೋ ಅಂತ ಕೆಲಸ ಆಗ್ಬೇಕು, ಒಂದು ದಿಟ್ಟಿನಲ್ಲಿ ನಡಿಬೇಕು. ಎಲ್ಲ ಜಿಲ್ಲಾ ತಾಲೂಕುಗಳಲ್ಲಿ ಒಂದು ಸಂಘಗಳನ್ನ ಕಟ್ಟಬೇಕು, ಒಂದು ಹೆಣ್ಮಕ್ಳನ್ನ ಬಲಪಡಿಸೋ ಅಂಥದ್ದಾಗಿರ್ಬೇಕು, ಅವ್ರಿಗೆ ಒಂದು ಅರಿವನ್ನ ಮೂಡಿಸ್ಬೇಕು. ಯಾವುದೋ ಒಂದು ಆಮಿಷಕ್ಕೊಳಗಾಗಿ ಎಷ್ಟೋ ಹೆಣ್ಮಕ್ಳು ಲೈಫ್ಗಳು ಹಾಳಾಗ್ತಾ ಇದೆ, ಜೀವನ ಹಾಳಾಗ್ತಾ ಇದೆ. ಎಲ್ಲ ಅಳ್ತಾ ಬರ್ತಾರೆ, ನನ್ಗೆ ಅವ್ನ್ ಮೋಸ ಮಾಡ್ದ, ಹಿಂಗಾಯ್ತು ಹಂಗಾಯ್ತು. ಅದಾಗ್ಬಾರ್ದು. ಹೆಣ್ಮಕ್ಳು ಒಂದು ದೃಢ ನಿರ್ಧಾರದಲ್ಲಿ ನಿಲ್ಲಬೇಕು. ಮಾತಾಡೋರ್ಗೆ ನಾವು ತಲೆ ಕೆಡ್ಸ್ಕೋಬಾರ್ದು, ಮಾಡಿ ತೋರಿಸ್ಬೇಕು. ನಾನು ನನ್ನ ಮಕ್ಳಿಗೆ ಕೂಡ ಹೇಳ್ತೀನಿ, ನಾವು ಜನರ ಆಸ್ತಿ, ಸಾರ್ವಜನಿಕರ ಆಸ್ತಿ, ನಿಮ್ಮ ತಂದೆ ತಾಯಿ ಎಲ್ಲ. ಒಂದು ಪೂರ್ವಭಾವಿ ಸಭೆಯನ್ನ ಕರಿಬೇಕು, ಅದಕ್ಕೆ ಆಲೋಚನೆ ಮಾಡ್ತಾ ಇದ್ದೀನಿ. ಇನ್ನೊಂದು 25 ಡೇಸ್ ಬಿಟ್ಟು ನಾನು ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಅದ್ರ ಬಗ್ಗೆ ನಾನು ಒಂದು ಚರ್ಚೆಯನ್ನ ಇಟ್ಕೊಳ್ತೀನಿ. ಆಗ ನಿಮ್ಮ ಗಮನಕ್ಕೆ ತರ್ತೀನಿ. ಆಮೇಲೆ ನಮಗೆ ಮೀಡಿಯಾದವರು ನಮ್ಗೆ ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗಲ್ಲ. ನಾವು ಏನೋ ಒಂದು ಅನ್ಯಾಯದ ವಿರುದ್ಧ ನಾವು ಧ್ವನಿ ಎತ್ತೀವಿ ಅಂದಾಗ ಅಲ್ಲಿ ನಮಗೆ ನಿಮ್ಮೆಲ್ಲರ ಒಂದು ಸಹಕಾರ ಸಿಗುತ್ತೆ. ನಿಮಗೆ ನಮ್ಮ ಮನದಾಳದ ಒಂದು ತುಂಬ ಹೃದಯದ ಅಭಿನಂದನೆಗಳನ್ನ ನಾನು ನಿಮಗೆ ಸಲ್ಲಿಸ್ತಾ ಇದ್ದೀನಿ.
ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮೇಡಮ್
ಸರ್, ಸಂಘಟನೆ ಮಾಡಬೇಕು ಅನ್ನೋ ಉದ್ದೇಶ ಇರಬೇಕು. ನಮ್ಮ ಉದ್ದೇಶ ಬೇಕಾ? ಉದ್ದೇಶ ಇದನ್ನೇ ಸಂಘಟನೆ ಮಾಡಬೇಕು. ಉದ್ದೇಶನೇ ಏನಿಲ್ಲ, ವಿಚಾರ ಏನಿಲ್ಲ ಅನ್ನೋ ಸಂಘಟನೆ ಮಾಡೋಕೆ ಏನು ಪ್ರಯೋಜನ ಇಲ್ಲ. ಯಾವುದೋ ಸಂಘಟನೆ ಮಾಡ್ತಾರೆ, ಸಂಪಾದನೆ ಮಾಡ್ತಾರೆ, ಸೋಕ್ ಮೋಜು ಮಾಡ್ತಾರೆ, ದುಡ್ಡು ತಗೊಳ್ತಾರೆ, ಸೇವೆ ಮಾಡ್ತಾ ಇಲ್ಲ. ಬಟ್ ಈ ಜಯಂತಿಯವರು ಸಂಘಟನೆ ಮಾಡಿದ್ದೀರ, ಸೇವೆ ಮಾಡ್ತಾರೆ. ಈ ನಾನು ಹೇಳ್ತಾನೆ ಕಿ ಯಾವುದು ಧರ್ಮ ಇಲ್ಲಿ ದುಡ್ಡು ಧರ್ಮ, ಮಾನವ ಸೇವಾ, ಮಾನವ ಧರ್ಮ. ಯಾವುದು ಮಾನವ ಸೇವಾ ಅದು ಮಾಡ್ತಾರೆ, ಇದೇ ದುಡ್ಡು ಧರ್ಮ. ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕನ್ನಡ ಧರ್ಮ, ಸನಾತನ ಧರ್ಮ, ಯಾರ ಧರ್ಮ ಇರಲಿ, सबसे ದೊಡ್ಡ ಧರ್ಮ, बड़ा धर्म है मानव धर्म, मानव सेवा। जो मानव सेवा ಮಾಡ್ತಾರೆ, मानव सेवा करता है, वो संगठन अपने उद्देश्य को प्राप्त करता है। उसको धन्यवाद है ಜಯಂತಿ. ಈ ಥರ ನಾನು 20 ವರ್ಷ, 25 ವರ್ಷನ ನನ್ನ ಜೊತೆಯಲ್ಲಿ ಸೇವೆ ಮಾಡ್ತಾ ಇರ್ತಾರೆ. ಬಟ್ ನಮಗೆ ನಾನು ಜೈನ, ಬಟ್ ಅವನಿಗೆ ನಾನು ತುಂಬ ಸಮ್ಮಾನ ಕೊಡ್ತಾರೆ. ನಮಗೆ ಕನ್ನಡ ಸ್ವಲ್ಪ ಕಮ್ಮಿ ಗೊತ್ತು, ಬಟ್ ಪ್ರೀತಿ ಇದೆ. ನಾನು ನಮ್ಮ ಕರ್ನಾಟಕ, ನಮ್ಮ ಕನ್ನಡಗಳು ಕೆ ನಾನು ಸೇವೆ ಮಾಡಬೇಕು. ಯಾವ ಜಾತಿ ಬೇಡ, ಮುಖ್ಯ ವಿಷಯ ಜನಗಳಿಗೆ ಸೇವೆ ಮಾಡಬೇಕು. ಈ ಥರ ನಾನು ತುಂಬ ಜನ ಸಂಸ್ಥೆಗೆ ಪ್ರೆಸಿಡೆಂಟ್ ಆಗಿದ್ದರೆ ಅಣು ಸಮಿತಿ ಬೆಂಗಳೂರು, ನಮ್ಮ ಅಣು ಸಮಿತಿ ಬೆಂಗಳೂರು ನೈತಿಕತಾ, ನಶಾಮುಕ್ತಿ, ಪರ್ಯಾವರಣ, ಶಾಕಾಹಾರಿ, ಪೂರ್ತಿ ನಮ್ಮ ಇಂಡಿಯಾ ಸಬ್ಜೆಕ್ಟ್ ತಗೊಳ್ಕೊಂಡು ನಾನು ಕೆಲಸ ಮಾಡ್ತಾ ಇರ್ತಾರೆ. ತುಂಬ ಕೆಲಸ ಮಾಡಿದ್ದೀವಿ ಅಣು ಸಮಿತಿ. ಈ ಥರ ನಾನು ತೆರಾಪನ್ ಸಭಾ ಬೆಂಗಳೂರು ಪ್ರೆಸಿಡೆಂಟ್ ಆಯಿತು, ಯುವಕ ಪರಿಷತ್ ಆಯಿತು, ಮೇವಾಡ್ ಸಮಾಜ ಜನರು ಎಲ್ಲಕ್ಕೆ ನಾನು ಒಂದೇ ಮಾತು, ಈ ಕುರ್ಚಿನಲ್ಲಿ ಮೇಲೆ ಬಂದರೆ ಸೇವಾ ಮಾಡಬೇಕು. ಈ ಕುರ್ಚಿ ಸೇವಾಕ್ಕೆ ಕುರ್ಚಿ ಇದೆ, ಸುಮ್ಮನೆ ಕುತ್ಕೊಳ್ಳೋಕೆ ಬರಬೇಡ. ಯಥಾನಿ ಇದೇ ನಮ್ಮ ಪ್ರಯೋಜನ, ನಮ್ಮ ಸಂದೇಶ. ಇದೇ ಮಾನವ ಸೇವಾ ನಮ್ಮ ಮುಖ್ಯ ಉದ್ದೇಶ ಇರಬೇಕು. ಯಾವ ಜಾತಿ ಲೆಕ್ಕ ಇಲ್ಲ, ಯಾವ ಎಲ್ಲ ಮನುಷ್ಯ ಮಾನವ ಈ ಜಾತಿ, ನಮ್ಮ ಜಾತಿ ಮಾನವ, ನೀವು ಮಾನವ, ಅವನು ಮಾನವ. ಈ ಮಾನವಗೆ ಎಲ್ಲ ನಾನು ಸೇವೆ ಮಾಡಬೇಕು. ಈ ಕಡೆ ನಾನು ತುಂಬ ಜೊತೆ ಕೆಲಸ ಜನತೆ ಮಾಡಿದ್ರೆ ಮಹಿಳಾ ಸಂಘಟನೆಗೆ ಕೆಲಸ ಮಾಡ್ತಾರೆ. ಇದೆ ಒಳ್ಳೆ ಒಳ್ಳೆ ಕೆಲಸ ಇದೆ. ಮಹಿಳೆಗೆ ಜಾಗೃತಿ ಆಗಬೇಕು. ಇವತ್ತು ನಮ್ಮ ಇಂಡಿಯಾನಲ್ಲಿ ಏನು ಸುಮ್ಮನೆ ವಿಕೃತಿ ಭೇದ ಆಗ್ತಾರೆ. ಇದಕ್ಕೆ ನಮ್ಮ ಸಂಘಟನೆ ಮಾಡಬೇಕು, ರಕ್ಷೆ ಮಾಡಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರಕ್ಕೆ ನಾನು ರಕ್ಷೆ ಮಾಡಬೇಕು.
ಸಂಘಟನೆಗಳಿಗೂ ಇದೇ ನಾನು ಹೇಳ್ತೀನಿ ಸರ್, ನಮ್ಮ ಸಂಸ್ಕೃತಿ ರಕ್ಷೆ ಮಾಡಿ, ನಮ್ಮೇನು ಸಂಸ್ಕಾರ ಇದೆ ರಕ್ಷೆ ಮಾಡಿ, ಮನೆಗೆ ಏನೋ ಸೇವಾ, ಫಾದರ್ ಮದರ್ಗೆ ಆದರ್ ಕೊಡಿ, ಟೀಚರ್ಗೆ ಆದರ್ ಕೊಡಿ, और नशा मुक्त जीवन, नैतिकतामय जीवन और ಮಾನವ ಸೇವಾ ಜೀವನ್, ಈ ಥರ ನಾನು ಜೀವನ ಮಾಡಬೇಕು. ಸೊ ನಮ್ಮ ಮಾನವ ಜೀವನ ಉದ್ದೇಶ ಸಕ್ಸಸ್ ಆಗತ್ತೆ. ಒಳ್ಳೆ ದೇವರು ಆಶೀರ್ವಾದ ಕೊಡ್ತಾರೆ. ಇದೇ ನಾನು ಇದು ಎಲ್ಲರಿಗೆ ಸಂದೇಶ ಕೊಡ್ತೀನಿ. ನಮ್ಮ Kanhaiya Lal Chippad, ex Terapanth Sabha Bengaluru president, ex Terapanth Yuva Parishad president ಅವರು ಜಿತ್ತೋ. ನಮ್ಮ ಜಿತ್ತೋ ಸಂಸ್ಥಾ ಕೊರೋನಾ ಕಾಲದಲ್ಲಿ 15 ಲಕ್ಷ ಜನಕ್ಕೆ ಊಟ ಕೊಟ್ಟಿದ್ದ ಒನ್ ಮಂತ್ಗೆ. 15 ಲಕ್ಷ ಜನಕ್ಕೆ, ಸಮಸ್ತ ಜೈನ್ಗಳು 50 ಲಕ್ಷ ಜನಕ್ಕೆ ಊಟ ಕೊಟ್ಟಿದ್ದ ಕೊರೋನಾ ಕಾಲ್ಗೆ. ಈ ಥರ ನಾನು ಸೇವೆ ಮಾಡಿದ್ರಿ. ನಾನು ನೋಡಿಲ್ಲ, ಮೊನ್ನೆ ಕೂತ್ಕೊಳ್ಳಿಲ್ಲ, ನಾನು ಓಡಾಡ್ಕೊಂಡು ಸೇವೆ ಮಾಡಿದ್ರ ಪೈಸಾನಿ. ಈ ಥರ ನಮಗೆ ಮನಸ್ಸ ಇದೆ. ಇದೆ ಧನ್ಯವಾದ. ಸುಭಾಷ್.